ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರೂಜಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಒಂದು ಭವಿಷ್ಯದ ಕಡೆ ನಾವು ಗಮನ ಹರಿಸೋದಾದರೆ, ಐದು ಮತ್ತು ಆರರಲ್ಲಿ ರವಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಮೊದಲ ಹದಿನಾಲ್ಕು ದಿನಗಳು ಏಪ್ರಿಲ್ ಹದಿನಾಲ್ಕರವರೆಗೂ ಪಂಚಮದಲ್ಲಿ ರವಿ ಸಂಚಾರ ಮಾಡೋದ್ರಿಂದ ಕೆಲವೊಂದು ಅನಾರೋಗ್ಯದ ಒಂದು ಸ್ಥಿತಿ ಒದಗಿ ಬರಬಹುದು. ಉದರ ರೋಗಗಳು ನಿಮ್ಮನ್ನು ಪೀಡಿಸ್ಬೋದು. ಚಿತ್ತಕ್ಷೋಭೆ ಅಂತಂದರೆ ಮಾನಸಿಕವಾಗಿ ಅಸ್ವಸ್ಥತೆ ಉಂಟಾಗಬಹುದು. ಆದರೆ ಹದಿನಾಲ್ಕರ ನಂತರ ರೋಗಬಾಧ ನಿವೃತ್ತಿ, ಸಕಲ ಕಾರ್ಯಗಳಲ್ಲಿ ಜಯ, ಈ ರೀತಿಯಾದಂಥ ಶುಭ ಫಲಗಳು ಸಹ ಪ್ರಾಪ್ತಿಯಾಗ್ತಾ ಇದೆ. ಹಾಗೆ ವೃಶ್ಚಿಕ ರಾಶಿನಲ್ಲಿ ವಿಶಾಖ ನಕ್ಷತ್ರ, ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರದವರು ಜನನ ಆಗಿರ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಯಾರೆಲ್ಲ ಜನನ ಆಗಿದ್ದಾರೆ ಅವರಿಗೆ ಈ ತಿಂಗಳ ಹದಿನಾಲ್ಕರಿಂದ ಇಪ್ಪತ್ತೇಳನೇ ದಿನಾಂಕವರೆಗೂ ಶುಭದಾಯಕವಾಗಿರುತ್ತೆ. ಅಂದರೆ ಉಳಿದ ದಿನಗಳು ಮೀಡಿಯಮ್ ಆಗಿರುತ್ತೆ ಅಂತೇಳಿ, ಅಂದರೆ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟು ಶುಭದಾಯಕವಾಗಿರುತ್ತೆ. ಹಾಗೆ ಅನುರಾಧ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಈ ತಿಂಗಳ ಮೊದಲ ಹದಿನಾಲ್ಕು ದಿನಗಳು ಅಂದರೆ ಒಂದರಿಂದ ಹದಿನಾಲ್ಕು ಶುಭದಾಯಕವಾಗಿದ್ದು, ನಂತರ ಇಪ್ಪತ್ತೇಳರಿಂದ ಮೂವತ್ತು ಕೊನೆಯ ಮೂರು ದಿನಗಳು ಸಹ ಇವರಿಗೆ ಶುಭದವಾಗಿರುತ್ತೆ. ಹಾಗೆ ಜ್ಯೇಷ್ಠ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಹದಿನಾಲ್ಕರಿಂದ ಇಪ್ಪತ್ತೇಳು ಅತ್ಯುತ್ತಮವಾದಂಥ ದಿನಗಳಾಗಿರುತ್ತೆ. ಇನ್ನು ನಾಲ್ಕು ಮತ್ತು ಐದರಲ್ಲಿ ಕುಜ ಸಂಚಾರ ಮಾಡೋದ್ರಿಂದ ಇದು ಅಷ್ಟೊಂದು ಶುಭದಾಯಕ ಅಲ್ಲ ವೃಶ್ಚಿಕ ರಾಶಿಯವರಿಗೆ. ಆದರೂ ಸಹ ವೃಶ್ಚಿಕ ರಾಶಿಗೆ ಕುಜನೇ ಅಧಿಪತಿಯಾಗಿರೋದ್ರಿಂದ ಅಶುಭ ಫಲಗಳಲ್ಲಿ ಸಾಕಷ್ಟು ಕಡಿಮೆ ಅಂತರದಲ್ಲಿ ಅಶುಭ ಫಲಗಳು ಬರ್ತವೆ ಹೊರತು ತುಂಬ ತೊಂದರೆದಾಯಕವಾಗಿ ಏನೂ ಇರೋದಿಲ್ಲ. ಇದು ಸ್ಥಾನ ಚಲನೆ, ಸ್ಥಾನಭ್ರಂಶ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆಗಳು ಬರ್ಬೋದು, ಉದ್ಯೋಗದಲ್ಲಿ ಅಥವಾ ರೋಗ ಪೀಡೆಗಳು, ಉದರ ಶೂಲೆ ನಿಮ್ಮನ್ನು ಬಾಧಿಸ್ಬೋದು, ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ವಿಶಾಖ ನಕ್ಷತ್ರದಲ್ಲಿ ಯಾರೆಲ್ಲ ಜನನ ಆಗಿದೆ ಹತ್ತರಿಂದ ಇಪ್ಪತ್ತೇಳನೇ ತಾರೀಕುವರೆಗೂ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಉಳಿದ ದಿನಗಳು ಅನುಕೂಲಕರವಾಗಿದೆ. ಹಾಗೆ ಯಾರೆಲ್ಲ ಅನುರಾಧ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ತಾರೀಕು ಒಂದರಿಂದ ಇಪ್ಪತ್ತೇಳರವರೆಗೂ ಉತ್ತಮವಾಗಿದೆ. ಅಂದರೆ ಕೊನೆಯ ಮೂರು ದಿನಗಳ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಹಾಗೆ ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಸಹ ಕೊನೆಯ ಅಂದರೆ ಇಪ್ಪತ್ತೇಳು ಹತ್ತರಿಂದ ಮೂವತ್ತನೇ ತಾರೀಕಿನವರೆಗೂ ಅನುಕೂಲಕರವಾಗಿದೆ, ತೊಂದರೆ ಏನೂ ಇಲ್ಲ. ಹಾಗೆ ಆರರಲ್ಲಿ ಬುಧ ಸೌಖ್ಯವೃದ್ಧಿ, ಉನ್ನತಿ, ವಿಜಯ ಈ ರೀತಿಯಾದಂಥ ಎಲ್ಲ ಶುಭ ಫಲಗಳಿದ್ದರೆ, ಆದರೆ ಒಂಬತ್ತರ ನಂತರ ಪಂಚಮಕ್ಕೆ ಬರೋದರಿಂದ ವಕ್ರಿಯಾಗಿ ಪುತ್ರರಲ್ಲಿ ಕಲಹ, ಪತ್ನಿ ಪುತ್ರರಲ್ಲಿ ಕಲಹ, ಕೌಟುಂಬಿಕ ಸುಖದಲ್ಲಿ ಸ್ವಲ್ಪ ಅನಾನುಕೂಲಗಳು ಉಂಟಾಗಬಹುದು. ಅದರಲ್ಲೂ ಯಾರೆಲ್ಲ ವಿಶಾಖ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಒಂಬತ್ತನೇ ತಾರೀಕುವರೆಗೂ ಶುಭದಾಯಕವಾಗಿದೆ. ಹಾಗೆ ಅನುರಾಧ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಒಂಬತ್ತರಿಂದ ಮೂವತ್ತು ಅನುಕೂಲಕರವಾಗಿರುತ್ತೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಮೊದಲ ಒಂಬತ್ತು ದಿನಗಳು ಶುಭದಾಯಕವಾಗಿದೆ. ಅಂದರೆ ಈ ನಕ್ಷತ್ರದ ಆಧಾರಿತವಾಗಿ ಆಯಾ ದಿನಗಳನ್ನು ನೀವು ನಿಮ್ಮ ಒಳಿತುಗಳಿಗೆ ಉಪಯೋಗಿಸ್ಕೊಂಡು ಹೆಚ್ಚಿನ ಶ್ರಮವನ್ನು ಆ ದಿನಗಳಲ್ಲಿ ಹಾಕೋದ್ರಿಂದ ಯಶಸ್ಸನ್ನು ಪಡಿಬಹುದು. ಇದರ ಜೊತೆಗೆ ನಿಮ್ಮ ದಶಾಭುಕ್ತಿಗಳು ಏನು ನಡೀತಾ ಇದೆ, ಹಾಗೆ ನಿಮ್ಮ ಜಾತಕದ ಗ್ರಹಗಳ ಬಗ್ಗೆ ಒಂದು ಅವಲೋಕನೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಫಲಗಳನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಶುಕ್ರನು ಪಂಚಮ ಮತ್ತು ಷಷ್ಠದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಷಷ್ಠ ಅಂದರೆ ಇಪ್ಪತ್ತೈದನೇ ತಾರೀಕಿನ ನಂತರ ಸ್ವಲ್ಪ ಅನಾನುಕೂಲ ಉಂಟಾಗುತ್ತೆ. ಆದರೆ ಇಪ್ಪತ್ತೈದನೇ ತಾರೀಕಿನವರೆಗೂ ಬಂಧುಜನ ಪ್ರಾಪ್ತಿ, ಪುತ್ರಲಾಭ, ಧನಲಾಭ, ಮಿತ್ರರ ಸಹಾಯ ಎಲ್ಲವೂ ಒದಗಿ ಬರುತ್ತೆ ಈ ವೃಶ್ಚಿಕ ರಾಶಿಯವರಿಗೆ. ಅದರಲ್ಲೂ ವಿಶೇಷವಾಗಿ ಯಾರೆಲ್ಲ ವಿಶಾಖ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅವರಿಗೆ ಪ್ರಥಮ ಹದಿಮೂರು ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಅನುರಾಧ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಹದಿಮೂರರಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಶುಭದಾಯಕವಾಗಿದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಮೊದಲ ಹದಿಮೂರು ದಿನಗಳು ಅನುಕೂಲಕರ. ಹಾಗೆ ಗುರುವು ಆರರಲ್ಲಿ ಸಂಚಾರ ಮಾಡ್ತಾ ಇದೆ, ಷಷ್ಠದಲ್ಲಿ ಗುರು. ಆದರೆ ಒಂದನೇ ತಾರೀಕಿಂದ ಸಪ್ತಮಕ್ಕೆ ಬರೋದ್ರಿಂದ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಈಗ ಮೂವತ್ತನೇ ತಾರೀಕಿನವರೆಗೂ ಆರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅನಾನುಕೂಲಗಳು, ರೋಗ ರುಜಿನ, ಶತ್ರುಗಳಿಂದ ಸ್ವಲ್ಪ ವ್ಯಥೆಗಳು ಉಂಟಾಗಬಹುದು. ಅದರಲ್ಲೂ ವಿಶಾಖ ನಕ್ಷತ್ರದವರಿಗೆ ಮೊದಲ ಹದಿನೈದು ದಿನಗಳಿಗಿಂತಲೂ ನಂತರ ಹದಿನೈದರಿಂದ ಮೂವತ್ತು ಅನುಕೂಲಕರವಾಗಿದೆ. ಅನುರಾಧದ ನಕ್ಷತ್ರದವರಿಗೆ ಮೊದಲ ಹದಿನೈದು ದಿನಗಳು ಶುಭವಾಗಿದ್ದರೆ ಜ್ಯೇಷ್ಠ ನಕ್ಷತ್ರದವರಿಗೆ ಹದಿನಾರರಿಂದ ಮೂವತ್ತು ಉತ್ತಮವಾಗಿರುತ್ತೆ. ಹಾಗೆ ನಾಲ್ಕರಲ್ಲಿ ಶನಿ, ಇದಕ್ಕೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತೇವೆ.
ಮಿತ್ರ ಸುಖಹೀನ, ಧನ ಸಂಪತ್ತು ವಿಹೀನ, ಭಾರ್ಯ ಸುಖಹೀನ, ಈ ರೀತಿ ಅಂದರೆ ಬಂಧು ಬಳಗದವರೊಂದಿಗೆ ಸ್ವಲ್ಪ ವಿರೋಧವನ್ನು ಕಟ್ಕೊಳ್ಬೇಕಾಗತ್ತೆ. ಅದರಿಂದ ಎಚ್ಚರಿಕೆ ವಹಿಸೋದು ಭಾಳ ಉತ್ತಮ. ಅದರಲ್ಲೂ ವಿಶಾಖ ನಕ್ಷತ್ರದವರು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಉಳಿದ ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರದವರಿಗೆ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅನಾನುಕೂಲ ಇರುತ್ತೆ ಅಷ್ಟೇ. ಆದರೆ ತೊಂಬತ್ತು ಪರ್ಸೆಂಟು ಅನುಕೂಲಗಳಿದ್ದಾವೆ ಶನಿಯಿಂದ. ರಾಹು ಪಂಚಮದಲ್ಲಿ ಸಂಚಾರ ಮಾಡ್ತಾ ಇದೆ. ಅದರಿಂದ ಕೆಲವೊಂದು ಗರ್ಭಿಣಿ ಸ್ತ್ರೀಯರಿದ್ದರೆ ಭಾಳ ಎಚ್ಚರಿಕೆಯಿಂದ ಇರಿ. ವೃಶ್ಚಿಕ ರಾಶಿಯವರು ಗರ್ಭಪಾತ ಆಗುವಂಥ ಸಂದರ್ಭಗಳು ಒದಗಿ ಬರಬಹುದು. ಅದರಲ್ಲೂ ವಿಶೇಷವಾಗಿ ವಿಶಾಖ ಮತ್ತು ಜ್ಯೇಷ್ಠ ನಕ್ಷತ್ರದವರು ಎಚ್ಚರಿಕೆ ವಹಿಸಬೇಕು. ಅನುರಾಧ ನಕ್ಷತ್ರದವರಿಗೆ ಅನುಕೂಲ ಇದೆ. ಇನ್ನು ಹನ್ನೊಂದರಲ್ಲಿ ಕೇತು ವಿಶೇಷ ಲಾಭ ಅಂತ ಹೇಳ್ತೀವಿ. ಹಲವು ವಿಧಗಳಿಂದ ನೀವು ಲಾಭವನ್ನು ಗಳಿಸ್ಬೋದು. ಅಂದರೆ ಕೇತುವಿನಿಂದ ನಿಮಗೆ ಲಾಭಕಾರಕವಾದಂಥ ಅಂಶಗಳು ಕಂಡು ಬರ್ತಾ ಇದೆ. ಅದರಲ್ಲೂ ಅನುರಾಧ ನಕ್ಷತ್ರದವರಿಗೆ ಅತ್ಯುತ್ತಮ ಈ ಲಾಭಗಳು ಒದಗಿ ಬರುತ್ತೆ. ಇದು ವೃಶ್ಚಿಕ ರಾಶಿಯವರಿಗೆ ಏಪ್ರಿಲ್ ತಿಂಗಳ ಗೋಚಾರ ಫಲವಾಗಿದೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಬುಧಗ್ರಹವು ಆರು ಮತ್ತು ಐದರಲ್ಲಿ ಸಂಚಾರ ಮಾಡೋದು, ಹಾಗೆ ಗುರುಬಲವೂ ಬರೋದ್ರಿಂದ ಇವರಿಗೆ ಒಂದನೇ ತಾರೀಕಿಂದ ಅಂದರೆ ಮೇ ಒಂದರಿಂದ ಅನುಕೂಲ ಆಗುತ್ತೆ. ವಿದ್ಯಾಭ್ಯಾಸಗಳಲ್ಲಿ ಯಾವುದೂ ಅಡಚಣೆಗಳು ಬರೋದಿಲ್ಲ. ಹಾಗೆ ಬುಧಗ್ರಹವು ಸಾಮಾನ್ಯವಾಗಿ ಎರಡು ಪರ್ವದಲ್ಲಿ ಅಂದರೆ ಒಂಬತ್ತು ಮತ್ತು ಇಪ್ಪತ್ತ್ಮೂರು ದಿನಾಂಕಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇರೋದರಿಂದ ನೀವೊಂದು ವಿಷ್ಣು ಅವತಾರ ದೇವತೆಗಳ ಒಂದು ದರ್ಶನ ಮಾಡುವಂಥದ್ದು ನಿಮಗೆ ಹೆಚ್ಚಿನ ಅನುಕೂಲವನ್ನು ತಂದುಕೊಡುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶುಕ್ರಗ್ರಹ ಮತ್ತು ಗುರುಗ್ರಹ ಉತ್ತಮ ಸ್ಥಳದಲ್ಲಿ ಬಂದಿದೆ, ಅನುಕೂಲ ಆಗುತ್ತೆ. ಅಂದರೆ ವಿವಾಹ ಕಾರ್ಯಗಳು, ಮಂಗಳ ಕಾರ್ಯಗಳು ಅನುಕೂಲಕರವಾಗಿ ನಡೆಯುತ್ತೆ. ಆದರೆ ಏನು ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ, ಇದು ಸ್ವಲ್ಪ ಅನಾನುಕೂಲ ಇರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಒಂದು ಶನಿವಾರ ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳೋದು ಉತ್ತಮ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ನಾಲ್ಕರ ಶನಿ ಆರರ ಗುರು ಅಂತ ಹೇಳ್ತೀವಿ, ಅದು ಅಷ್ಟೊಂದು ಅನುಕೂಲಕರ ಅಲ್ಲ. ಯಾಕಂದರೆ ಶನಿ ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಮಿತ್ರ ಸುಖಹೀನ, ಉದ್ಯೋಗದಲ್ಲಿ ಅಡಚಣೆಗಳು ಅಂತ ಹೇಳ್ತೀವಿ. ಆದ್ರೂ ಸಹ ಗುರುಬಲ ಒಂದು ಮೇ ತಿಂಗಳ ಒಂದನೇ ತಾರೀಕಿಂದ ಬರ್ತಾ ಇರೋದ್ರಿಂದ ಮೇ ಒಂದರ ನಂತರ ಉದ್ಯೋಗ ವ್ಯವಹಾರಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೀತಾರೆ, ತೊಂದರೆ ಇಲ್ಲ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಕೋರ್ಟು ಫಲಿತಾಂಶಗಳನ್ನು ನೋಡೋದಾದರೆ ಕುಜಗ್ರಹದ ಒಂದು ಸಪೋರ್ಟು ಕಾಣ್ತಾ ಇಲ್ಲ ವೃಶ್ಚಿಕ ರಾಶಿಯವರಿಗೆ. ಆದ್ದರಿಂದ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಸುಬ್ರಹ್ಮಣ್ಯರಿಗೆ ಒಂದು ಮಂಗಳವಾರ ಮಾಡಿಸ್ಕೊಳ್ಳೋದ್ರಿಂದ ಈ ತಿಂಗಳು ವ್ಯಾಜ್ಯಗಳಲ್ಲಿ ಸ್ವಲ್ಪ ಅನುಕೂಲವನ್ನು ಪಡೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ವೃಶ್ಚಿಕ ರಾಶಿಯವರಿಗೆ ಅಂದರೆ ವಿಶಾಖ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವರಿಗೆ ಒಂಬತ್ತು, ಹನ್ನೊಂದು, ಹದಿನೆಂಟು, ಇಪ್ಪತ್ತೊಂದು ಮತ್ತು ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿದೆ. ಅನುರಾಧ ನಕ್ಷತ್ರದವರಿಗೆ ನಾಲ್ಕು, ಹತ್ತು, ಹತ್ತೊಂಬತ್ತು, ಜ್ಯೇಷ್ಠ ನಕ್ಷತ್ರದವರಿಗೆ ಒಂಬತ್ತು, ಹನ್ನೊಂದು, ಹದಿನೆಂಟು, ಇಪ್ಪತ್ತೊಂದು ಮತ್ತು ಇಪ್ಪತ್ತಾರು. ಅಂದರೆ ಈ ದಿನಾಂಕಗಳು ತಾರಾಬಲ ಚಂದ್ರಬಲ ಇರುತ್ತೆ. ನಿಮ್ಮ ಕಾರ್ಯಗಳು ಯಶಸ್ವಿ ಆಗ್ತವೆ ಈ ದಿನಗಳಲ್ಲಿ ಮಾಡಿರೋದ್ರಿಂದ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಅಶುಭ ದಿನಗಳು ಅಂತಲೂ ಈ ತಿಂಗಳಲ್ಲಿ ಹದಿನಾಲ್ಕು ಮತ್ತು ಹದಿನೈದು ಇದೆ. ಅಂದರೆ ಚಂದ್ರಾಷ್ಟಮದ ದಿನಗಳು. ಆದ್ದರಿಂದ ದಯವಿಟ್ಟು ಹದಿನಾಲ್ಕು ಮತ್ತು ಹದಿನೈದರಂದು ನಿಮ್ಮ ಶುಭ ಕಾರ್ಯಗಳಿಗೆ ವರ್ಜಿಸೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈಗ ಯಾಕಂದರೆ ಅರ್ಧಾಷ್ಟಮ ಶನಿ ನಡೀತಾ ಇದೆ, ಗುರುಬಲ ಬರುತ್ತೆ. ಆದರೆ ರಾಹು ಪಂಚಮದಲ್ಲಿರೋದ್ರಿಂದ ಒಂದು ದುರ್ಗಾ ಪರಮೇಶ್ವರಿ ಅಭಿಷೇಕ ಒಂದು ಶುಕ್ರವಾರ ಮಾಡಿಸ್ಕೊಳ್ಳಿ. ಜೊತೆಗೆ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳೋದು ಸೂಕ್ತ. ಜೊತೆಗೆ ರಾಶ್ಯಾಧಿಪತಿಯಾದಂತಹ ಕುಜನ ಮಂತ್ರ ಓಂ ಕುಂ ಕುಜಾಯ ನಮಃ ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ, ಹೆಚ್ಚಿನ ಅನುಕೂಲವನ್ನು ಪಡಿಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ಗುರುಬಲ ಬರ್ತಾ ಇದೆ ಒಂದನೇ ತಾರೀಕು ಮೇ ಮೇ ತಿಂಗಳಿಂದ. ಅದರಿಂದ ಇವರಿಗೆ ಅನುಕೂಲಗಳನ್ನು ನೋಡೋದಾದರೆ ಎಪ್ಪತ್ತೆರಡರಿಂದ ಎಪ್ಪತ್ತಾರು ಪರ್ಸೆಂಟು ಶುಭದಾಯಕ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ ಒಂಬತ್ತರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ ಎಂಟರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. ಒಂಬತ್ತನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ ಹದಿನೇಳನೇ ತಾರೀಕು ಶ್ರೀರಾಮನವಮಿ ಇದೆ. ಹದಿನಾಲ್ಕರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ ಒಂಬತ್ತನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ ಇಪ್ಪತ್ತೊಂದನೇ ತಾರೀಕಿದ್ದು ಇಪ್ಪತ್ತ್ಮೂರರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ ಇಪ್ಪತ್ತ್ಮೂರನೇ ತಾರೀಕು. ಹಾಗೆ ಇಪ್ಪತ್ತೇಳನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.